akashvani.
ಕನ್ನಡ ಕನ್ನಡ ನಮ್ಮ ನಾಡು ಕನ್ನಡ.
ಕನ್ನಡ ಸಾಂಸ್ಕೃತಿಕ ಪರಿಸರ ಪರಿಚಯ, ಕನ್ನಡ ಲೋಕದ ವಿಚಾರ ವಿಸ್ಮಯ.
kannada kajjaya.
ನಮ್ಮ ದೈವ ಕನ್ನಡ.
ನಿಮ್ಮ ಮುಂದಿನ ಐದು ನಿಮಿಷ ಕನ್ನಡ ಕಜ್ಜಾಯಕ್ಕಾಗಿ. ಕೇಳ್ತಾ ಇದ್ದೀರಿ ಕನ್ನಡ ಕಜ್ಜಾಯ ಕಾರ್ಯಕ್ರಮ. ಪ್ರೀತಿಯ ಶ್ರೋತೃ ಬಾಂಧವರೇ, ನಿಮಗೆಲ್ಲ ನಮಸ್ಕಾರ. ಕರ್ನಾಟಕ ಏಕೀಕರಣದ ಕಾಲದಿಂದ ಇಲ್ಲಿಯವರೆಗೂ ನಿರಂತರವಾಗಿ ಸದ್ದಿಲ್ಲದೆ ಕೆಲಸ ಮಾಡುತ್ತಿರುವ ಯಾದಗಿರಿ ಕರ್ನಾಟಕ ಸಂಘಕ್ಕೆ ಈ ಸಲ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿದೆ. ರಾಜ್ಯದ ಅತ್ಯಂತ ಹಳೆಯ ಸಂಘಗಳಲ್ಲಿ ಇದೂ ಒಂದು. ನಿಜಾಮರ ಆಳ್ವಿಕೆ ಇದ್ದಂತಹ ಸಂದರ್ಭ, ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ಪ್ರದೇಶದ ಜನ ಸಾಕಷ್ಟು ಸಂಕಷ್ಟಗಳಿಗೆ ತುತ್ತಾಗಿದ್ದರು. ಅದು ಭಾಷೆ ಇರಬಹುದು, ಸಂಸ್ಕೃತಿ ಇರಬಹುದು, ತಮ್ಮ ಇರುವಿಕೆಗೆ ಸವಾಲು ಒಡ್ಡುವಂತಹ ಸನ್ನಿವೇಶಗಳು ಪದೇ ಪದೇ ಎದುರಾಗುತ್ತಿದ್ದುವು. ಇಂತಹ ಸಂದರ್ಭದಲ್ಲಿ ಕದ್ದು ಮುಚ್ಚಿ ಕನ್ನಡದ ಚಟುವಟಿಕೆಗಳನ್ನು ನಡೆಸ್ತಾ ಇದ್ರು ಕೆಲವು ಯುವಕರು. ನಂತರ ಈ ಯುವಕರು ಕರ್ನಾಟಕ ಸಂಘ ಎಂದು ಕರೆದುಕೊಂಡು ಒಂದು ಸಂಘವನ್ನ ಸ್ಥಾಪಿಸಿದರು. ಸಂಘದ ಸ್ಥಾಪಕರಲ್ಲಿ ಒಬ್ಬರು ಎಂಆರ್ ಬುದ್ಧಿವಂತ ಶೆಟ್ಟಿ ಅವರು. ವರ್ತಕರು, ಇಡೀ ಜೀವನವನ್ನು ಕನ್ನಡಕ್ಕಾಗಿ ಮೀಸಲಾಗಿಟ್ಟವರು. ಕಲಾಭವನದ ನಿರ್ಮಾಣ ಮಾಡಲು ಕೈ ಹಾಕಿದರು ಅಂದಿನ ಕಾಲದಲ್ಲೇ. ಕಳೆದ ಎಂಬತ್ತೊಂದು ವರ್ಷದಿಂದ ಕನ್ನಡದ ಸೇವೆಯಲ್ಲಿ ತೊಡಗಿಸಿಕೊಂಡಿದೆ ಯಾದಗಿರಿ ಕರ್ನಾಟಕ ಸಂಘ. ಸಾವಿರದ ಒಂಬೈನೂರ ನಲವತ್ಮೂರರಲ್ಲಿ ಇದರ ಸ್ಥಾಪನೆಯಾಗಿದ್ದು, ನಾಡ ಹಬ್ಬದ ಆಚರಣೆ, ಕನ್ನಡ ನಾಡು ನುಡಿ ಕೆಲಸ, ಶರಣಧರ್ಮ, ದಾಸ ಸಾಹಿತ್ಯ ಪ್ರಸಾರ, ಭಾಷಾ ಸಂಘಟನೆ ಇದರ ಧ್ಯೇಯ. ರಾಮಪ್ಪ ಕಲಕುಂಡಿ, ಅಷ್ಟಾವಧಾನಿ ನರಸಿಂಹಶಾಸ್ತ್ರಿಗಳು, ಸಗರ ಕೃಷ್ಣಾಚಾರ್ಯ, ರುದ್ರಸ್ವಾಮಿ, ಜಯತೀರ್ಥಾಚಾರ್ಯರು, ಬಂಡಿ ಗುರುರಾಜಾಚಾರ್ಯ, ಶ್ರೀನಿವಾಸಾಚಾರ್ಯ ಜಹಗೀರ್ದಾರ್, ಗೋವಿಂದಪ್ಪ ಡೊಳ್ಳೆ, ಮುಮ್ಮಡಿ ಶಿವಣ್ಣ, ಮಣೂರು ಹೆಬ್ಬಾಳ ಶಾಸ್ತ್ರಿ ಮುಂತಾದ ಗೆಳೆಯರು ಸಂಪೂರ್ಣವಾಗಿ ಕನ್ನಡದ ಚಟುವಟಿಕೆಗಳನ್ನು ನಡೆಸುತ್ತಾರೆ. ನಿರಂತರ ಕನ್ನಡದ ಉಪನ್ಯಾಸ ಮಾಲಿಕೆ ಕಾರ್ಯಕ್ರಮಗಳು, ಸ್ಥಳೀಯರನ್ನು ಗುರುತಿಸುವುದು, ಇತಿಹಾಸದ ಶಿಕ್ಷಣ ಕಾರ್ಯಕ್ರಮಗಳನ್ನು ನಡೆಸುತ್ತಿದ್ದಾರೆ. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ಆಲೂರು ವೆಂಕಟರಾಯರಿಂದ ಮೊದಲ್ಗೊಂಡು ಇಂದಿನ ಕವಿ, ಸಾಹಿತಿ, ಕಲಾವಿದ ಬಳಗ ಇಲ್ಲಿನ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ. ವಿಶೇಷವೆಂದರೆ ಎಲ್ಲರ ಹಸ್ತಾಕ್ಷರಗಳನ್ನು, ಅಭಿಪ್ರಾಯಗಳನ್ನು ಇಲ್ಲಿ ಸಂಗ್ರಹಿಸಿ ಇಡಲಾಗಿದೆ. ಇಲ್ಲಿ ಬಹಳ ಹಳೆಯ ಗ್ರಂಥಾಲಯವನ್ನು ನಾವು ಕಾಣಬಹುದು. ಯಾದಗಿರಿ ಕರ್ನಾಟಕ ಸಂಘ ಯಾದಗಿರಿಯ ರಂಗಂಪೇಟೆಯಲ್ಲಿ ತನ್ನ ಕೆಲಸವನ್ನ ಮಾಡ್ತಾ ಇದೆ. ಯಾದಗಿರಿಯ ರಂಗಂಪೇಟೆ ಅಂದ್ರೆ ರಂಗು ರಂಗಿನ ಕನ್ನಡ, ಕನ್ನಡ ಬಳಗ, ಅದು ಸಂಸ್ಕೃತಿಯ ಸ್ಥಳ ಅಂತಾನೆ ಜನ ಗುರುತಿಸ್ತಾರೆ. ಉರ್ದು ಭಾಷೆಯ ಪ್ರಾಬಲ್ಯ ಅಂದಿನಿಂದ ಇಂದಿನವರೆಗೆ ನಡೆದು ಬಂದಿತ್ತು. ನಾವು ಇಲ್ಲಿ ಕನ್ನಡವನ್ನ ಪಸರಿಸ್ತಾ ಇದ್ದೇವೆ, ಕನ್ನಡದ ಅಭಿಮಾನವನ್ನ ಹೆಚ್ಚಿಸ್ತಾ ಇದ್ದೇವೆ ಅಂತಾರೆ ಸಂಘದ ಪದಾಧಿಕಾರಿಗಳು. ಯಾದಗಿರಿ ಜಿಲ್ಲೆಯ ಹಿರಿಮೆ ಈ ರಾಜ್ಯೋತ್ಸವ ಪ್ರಶಸ್ತಿಯ ಜೊತೆ ಹೆಚ್ಚಾಗಿದೆ ಅಂತ ಸಂಭ್ರಮ ಪಡ್ತಾ ಇದ್ದಾರೆ ಸ್ಥಳೀಯರು. ಎರಡು ಸಾವಿರದ ನಾಲ್ಕರಲ್ಲಿ ವಜ್ರ ಮಹೋತ್ಸವವನ್ನು ಆಚರಿಸಿತ್ತು ಸಂಸ್ಥೆ. ವಜ್ರದೀಪ್ತಿ ಅನ್ನುವ ಸ್ಮರಣ ಸಂಚಿಕೆಯನ್ನು ಕೂಡ ಹೊರತಂದಿದೆ. ಎರಡು ಸಾವಿರದ ಇಪ್ಪತ್ಮೂರರ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಮುಡಿಗೇರಿಸಿಕೊಂಡು ಬೀಗುತ್ತಿದೆ ಯಾದಗಿರಿ ಕರ್ನಾಟಕ ಸಂಘ. ಕನ್ನಡದ ಇಂತಹ ಸಂಗತಿಗಳನ್ನು ತಿಳಿಯುತ್ತಾ ಸಾಗೋಣ. ಇದು ಇಂದಿನ ಕನ್ನಡ ಕಜ್ಜಾಯ. ಪ್ರತಿದಿನ ಕನ್ನಡದ, ಕನ್ನಡ ಸಂಸ್ಕೃತಿಯ, ಕನ್ನಡ ಚಿಂತನೆಗಳನ್ನು ನೀಡುತ್ತಿದೆ ಕನ್ನಡ ಕಜ್ಜಾಯ. ಪ್ರತಿದಿನ ಕೇಳಿ ಕನ್ನಡ ಕಜ್ಜಾಯ. ಕನ್ನಡ ಕಜ್ಜಾಯದ ಸಂಚಿಕೆಗಳು ಯೂಟ್ಯೂಬ್ನಲ್ಲಿ ಲಭ್ಯ. akashvani bengaluru ಯೂಟ್ಯೂಬ್ ವಾಹಿನಿಯಲ್ಲಿ ಕನ್ನಡ ಕಜ್ಜಾಯ ಸಂಚಿಕೆಗಳನ್ನು ಆಲಿಸಿ, ಹಂಚಿಕೊಳ್ಳಿ, ಹಾಗೆ ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಕನ್ನಡ ಕಜ್ಜಾಯ, ಇದು ಕನ್ನಡ ಸಂಸ್ಕೃತಿಯ ಸಿಹಿ ಸಿರಿ.
ಭಾರತ ಜನನಿಯ ತನುಜಾತೆ.
ಜಯ ಹೇ ಕರ್ನಾಟಕ ಮಾತೆ.
ಕನ್ನಡ ಕಜ್ಜಾಯ ಕೇಳಿದಿರಿ.
ತನ್ನ ತನದನಿತನು ನಿವೇದಿಸಲು ತನ್ನಿ.
ಪರಿಕಲ್ಪನೆ, ನಿರೂಪಣಾ ಸಾಹಿತ್ಯ, ನಿರೂಪಣೆ ಬಿಕೆ ಸುಮತಿ, ನಿರ್ವಹಣೆ ಕನ್ಸೆಪ್ಟಾ ಫರ್ನಾಂಡಿಸ್. ಇದು ಬೆಂಗಳೂರು akashvani ಸಮರ್ಪಣೆ.